ಪಿರಿಯಾಪಟ್ಟಣ ತಾಲೂಕಿನ ಕಣಗಾಲ್ ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮತ್ತು ಹಲಗನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನೆಯನ್ನು ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ ಸಚಿವರಾದ ಕೆ ವೆಂಕಟೇಶ್ ಅವರ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು.
ಗ್ರಾಮ ಬೇಡಿಕೆ ಇದೆ, ಅದೆಲ್ಲ ಮಾಡ್ಕೊಡೋಣ. ಇಲ್ಲಿ ತನಕ ನಾವೇ ಮಾಡಿದ್ವಿ, ಬೇರೆ ಯಾರು ಮಾಡಿದ್ದಾರೆ ನಿಮ್ಮ ಗ್ರಾಮಕ್ಕೆ? ಕಣಗಾಲಿಗೆ ಯಾರು ಬೇರೆ ಮಾಡಿದ್ದಾರೆ ಅಂದ್ರೆ?
ಇಲ್ಲ, ಇಲ್ಲ, ಇಲ್ಲ. ಮಾಡ್ತೀರಿ ಸ್ವಾಮಿ ನೀವು, ನಾವು ಕೇಳಿದ್ದೇವೆ ನಿಮಗೆ.
ನೀವೇ ಕೇಳಿದ್ದೆಲ್ಲ ಮಾಡ್ತೀವಿ.
ಆಯ್ತು.
ಏನೋ ಎಲ್ಲ ಮಾಡ್ಕೊಳ್ಳೋಣ. ಏನೋ ದೇವಸ್ಥಾನದ ವಿಚಾರನ ಅವ್ರು ಹೇಳಿದ್ವಿ, ಅವ್ರು ಬಂದು ಬಗೆಹರಿಸೋ ಜವಾಬ್ದಾರಿ ವಹಿಸಿದ್ರು. ಏನೋ ತಮ್ಮ ಗ್ರಾಮದ ಮೇಲೆ ವಿಶೇಷವಾದಂಥ ಗಮನ ಯಾವಾಗಲೂ ಇರ್ತದೆ ನನಗೆ. ನೀವೇನು ಕೇಳಿದ್ರೆ ಅದನ್ನೆಲ್ಲ ಮಾಡ್ತಕ್ಕಂಥ ಕೆಲಸ ಮಾಡೋಣ. ನಾನು ಇಲ್ಲಿಗೆ ಬಂದಾಗಲೂ ಹೇಳಿದ್ದೀರಿ, ನಿಮ್ಮ ಮುಖಂಡರುಗಳು ನನ್ನ ಹತ್ರ ಬಂದಾಗಲೂ ಹೇಳ್ತಾರೆ. ಏನೋ ನಾವೆಲ್ಲ ಭಾಳ ಗಮನ ಇಟ್ಕೊಂಡು ಮಾಡ್ತೀವಿ, ಏನೇನಾಗ್ಬೇಕೆಲ್ಲ ಮಾಡ್ಕೊಳ್ಳೋಣ. ಇರಿಗೇಷನ್ ಸಂಬಂಧಪಟ್ಟಾಗ ಒಂದು ರಸ್ತೆ ಹೇಳಿದ್ದೀರಿ, ಅದನ್ನು ಮಾಡ್ತಾರೆ, ಅದೇನು ತೊಂದರೆ ಇಲ್ಲ. ಒಟ್ಟಾರೆ ನಿಮ್ಮ ಹಲಗನಹಳ್ಳಿ ಗ್ರಾಮ ಅಭಿವೃದ್ಧಿ ಏನೇನು ನಮ್ಮ ಕಡೆಯಿಂದ ಸಾಧ್ಯ ಇದೆಯೋ ಎಲ್ಲನೂ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡೋಣ. ಮಾಡೋಕ್ಕೆ ಅವಕಾಶ ಇದೆ.
ಇವತ್ತಿನ ಕಾರ್ಯಕ್ರಮ ಅದನ್ನ ಹೆಚ್ಚುವರಿ ಗ್ರಾಮ ಪಂಚಾಯಿತಿಯ ಹೆಚ್ಚುವರಿ ಕಟ್ಟಡ ಉದ್ಘಾಟನೆ ಮಾಡಿದ್ದು. ಹಂಗಾಗಿ ಇದು 15ನೇ ಹಣಕಾಸಲ್ಲಿ ಆಗಿರೋ ಕೆಲಸ. ಮುಂದಿನ ಬಾಡಿ ಅಂದ್ರೆ ಹಿಂದಿನ ಬಾಡಿಯಲ್ಲಿ 13 ಲಕ್ಷ ಅಮೌಂಟ್ ಹಾಕಿದ್ರು. ಈಗ ಈ ನೆಕ್ಸ್ಟ್ ನಮ್ಮ ಬಾಡಿಲಿ ಒಂದ್ಸಲ ಒಂದು ಒಟ್ಟು 11 ಲಕ್ಷ ಅಮೌಂಟ್ ಇದು ಮಾಡಿ ಒಟ್ಟು ಟೋಟಲು ಮುಕ್ತಾಯ ಮಾಡಿ ಈಗ ಉದ್ಘಾಟನೆ ಮಾಡಿರೋದು ಇವತ್ತು ಕಾರ್ಯಕ್ರಮ. ಸಚಿವರಾದ ಕೆ ವೆಂಕಟೇಶ್ ಸಾಹೇಬರು ಉದ್ಘಾಟನೆ ಮಾಡಿದ್ರು.
ಸಾಹೇಬರು ಹೆಚ್ಚು ಕಮ್ಮಿ ಹಂತ ಹಂತವಾಗಿ ಅವರು ಪೂರೈಸ್ತಾ ಬರ್ತಾ ಇದ್ದಾರೆ. ಕೆಲಸಗಳಾಗಬೇಕು, ಕೆಲಸ ಆಗುತ್ತೆ, ಟೆಂಡರ್ಗಳು ಕರಿಬೇಕು, ಅದೆಲ್ಲ ಪ್ರೋಸೆಸ್ ಇರುತ್ತೆ. ಅರ್ಜೆಂಟ್ ಮಾಡಿದ್ರೆ ಯಾವ್ದು ಈಗ 1.25 ಕೋಟಿದು ರಸ್ತೆ ಕೊಟ್ಟಿದ್ದಾರೆ ಮೊನ್ನೆ, ಹೈಮಸ್ ಸರ್ಕಲ್ ಅಂತ. ಈಗ ನಮಗೆ ಆಸ್ಪತ್ರೆಗೆ ಏನೋ ನಾವು ಇದು ಮಾಡಿ ಡಾಕ್ಯುಮೆಂಟ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಇನ್ನೂ ಹಂತ ಹಂತವಾಗಿ ಕೆಲಸ ಆಗ್ತಾ ಇದೆ. ಈಗ ನಾವು ಬಸ್ ಸ್ಟ್ಯಾಂಡಿಂದ ಏನು ಬೇಡಿಕೆ ಇತ್ತು, ಅದು ಮೊನ್ನೆ ಸಾಹೇಬರು ಒಂದು ಶುಭ ಸುದ್ದಿ ಕೊಟ್ಟರು, ಮಾಡಿಸಿದ್ದೀನಿ. ಈಗ ಸದ್ಯದಲ್ಲೇ ಅದು ಪ್ರಾರಂಭ ಆಗುತ್ತಂತ ಹೇಳಿದ್ದಾರೆ.
ಈ ಸಂದರ್ಭ ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ್, ಮೈಮುಲ್ ನಿರ್ದೇಶಕ ಪ್ರಕಾಶ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಕೆ ಹೊಲದಪ್ಪ, ಹಲಗನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ವೀಣಾ ಕೆವಿ, ಉಪಾಧ್ಯಕ್ಷೆ ಶ್ರೀಮತಿ ಮೀನಾಕ್ಷಿ, ಪಿಡಿಒ ಪರಮೇಶ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಕಾಂಗ್ರೆಸ್ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.